ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. PVR silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, 3 in 1 kurtas in 9 by 6 ಮತ್ತು 10 ಬೈ 6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ formula jeans, cargo, balloon set ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್, ಶೇರ್ವಾನಿ, ಮೋದಿ ಸೂಟ್ಸ್, ಟೀ ಶರ್ಟ್ಸ್, 1000ಕ್ಕೆ ಐದು ಟೀ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. PVR silk showroom, Sidlaghatta ರಸ್ತೆ, ಭಾಗ್ಯಬಲ್ಲೆ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ನಾರಸಿಂಹಪೇಟೆ ಗಂಗಾಭವಾನಿ ಅಮ್ಮನವರ ದೇವಾಲಯದ ಮುಂಭಾಗದಲ್ಲಿ 120 ಕೆಜಿ ತ್ರಿಶೂಲ ಪ್ರತಿಷ್ಠಾಪನೆ ಮಾಡಿದ ಭಕ್ತ. ಚಿಂತಾಮಣಿ ನಗರದ ಆದಿದೇವತೆ ನಾರಸಿಂಹಪೇಟೆಯಲ್ಲಿ ನೆಲೆಸಿರುವ ಶ್ರೀ ಗಂಗಾಭವಾನಿ ಅಮ್ಮನವರ ಭಕ್ತರು ಹಲವು ಬೇಡಿಕೆಗಳನ್ನು ಈಡೇರಿಸುತ್ತಿರುವ ಹಿನ್ನೆಲೆಯಲ್ಲಿ ಭಕ್ತರು ಅಮ್ಮನವರಿಗೆ ಹಲವಾರು ವಸ್ತುಗಳನ್ನು ಕಾಣಿಕೆಯಾಗಿ ನೀಡುವುದು, ಅಮ್ಮನವರಿಗೆ ಮಡಿಲು ಅಕ್ಕಿ ತುಂಬುವುದು, ಹೀಗೆ ಹಲವಾರು ಸೇವೆಗಳನ್ನು ಮಾಡುತ್ತಾ ಬರುತ್ತಿದ್ದಾರೆ. ಕಳೆದೆರಡು ದಿನಗಳ ಹಿಂದೆ ಚಿಂತಾಮಣಿ ನಗರದ ಮಂಗಳಮುಖಿಯರು ಅಮ್ಮನವರ ಮುಖವಾಡಕ್ಕೆ ಅರ್ಧ ಕೆಜಿ ಬೆಳ್ಳಿ ಕೊಟ್ಟರೆ, ಚಿಂತಾಮಣಿ ನಗರದ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿರುವ ದಿವಂಗತ ಆಕಲ ವೆಂಕಟರಮಣಪ್ಪ ಕುಟುಂಬದವರಾದ ಚಿಂತಾಮಣಿ ನಗರಸಭೆಯಲ್ಲಿ ವಾಟರ್ ಜೆಯಾಗಿ ಇದ್ದ ದಿವಂಗತ ರಾಮಕೃಷ್ಣಪ್ಪರವರ ಮಗನಾದ ಹರಿಕೃಷ್ಣರವರು ಗಂಗಾಭವಾನಿ ಅಮ್ಮನವರ ದೇವಾಲಯಕ್ಕೆ ಸುಮಾರು 121 ಕೆಜಿ ತೂಕದ ಪಂಚಲೋಹ ಹಾಗೂ ಸೆಮಿ ಸ್ಟೀಲ್ ಮಿಶ್ರಿತ ತ್ರಿಶೂಲವನ್ನು ದೇವಾಲಯದ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದರು. ವಿವಿಧ ಪೂಜೆಗಳನ್ನು ನೆರವೇರಿಸಿ ಪ್ರತಿಷ್ಠಾಪನೆ ಮಾಡಿಸುವಲ್ಲಿ ಯಶಸ್ವಿಯಾದರು. ಈ ಸಂದರ್ಭದಲ್ಲಿ ಅವರ ಕುಟುಂಬದವರಾದ ಅನಿಲ್ ಕುಮಾರ್, ಮಹೇಶ್ ಕುಮಾರ್, ರಾಧಾಕೃಷ್ಣ, ವಿನೋದ್ ಕುಮಾರ್ ಸೇರಿದಂತೆ ಹಲವಾರು ಮಹಿಳೆಯರು ಮತ್ತಿತರರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಧವಲಾಂಬರಾಯ ನಮಃ. ಅಖಂಡಲವಣಧಾವಾಸಾಯ ನಮಃ. ಕಂಠೇಂದೋಕೃತಶೇಖರಾಯ ನಮಃ. ಅಮೃತಾಕಾರಸಲೀಲಾಯ ನಮಃ. ಸಲಿಲಾಟಾಂಗಿಪರ್ವತಾಯ ನಮಃ. ವಿರಿಂಚಕಲದಾಶಾವಾಸಾಯ ನಮಃ. ತ್ರಿವೇಣ್ಯೇ ನಮಃ. ತ್ರಿಗುಣಾತ್ಮಕಾಯ ನಮಃ. ಸಂಘಾತಾಧೌಗ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ. ಧೂಪಮಾಘ್ರಾಪಯಾಮಿ. ಬ್ರಾಹ್ಮಣೋ ಸಾಧ್ಯಂ ಸಂಯುಕ್ತಂ ವನ್ನಿನಾಯ ನಮೋಸ್ತುತೇ. ದಿಶಾಂಗಂ ಕರೋದು.
చేయి పెట్టుకో ఊరికే.
ಅಲ್ಲ, ಆ ಚಿಕ್ಕ ಇವಾಗ ಕೊಡ್ತಿದ್ದೆ. ಆ ಚಿಪ್ಪ ಆ ಕಡೆ ಇರುತ್ತೆ, ಅದು ಅದು ಕೊಡು, ಆ ಚಿಪ್ಪ ಕೊಡು ಅಂತ ತಾಂಬೂಲ.
ಆಭರಣಾರ್ಥೋ ಪುಷ್ಪಾಣಿ ಸಮರ್ಪಯಾಮಿ.
ಆಭರಣಾರ್ಥಪುಷ್ಪಾಣಿ ಸಮರ್ಪಯಾಮಿ. ದಿವ್ಯ ಪರಿಮಳಗಂಧಾನ್ ಧಾರಯಾಮಿ. ಗಂಧ ಉಗುಪುವೇ ಪುಚ್ಚೇಂಡ ಗಂಧಸ್ಥೋಪರಿ ಅಲಂಕರಣಾರ್ಥೇ ಅಕ್ಷತಾಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಉಗುಪುವೆ ಪುಚ್ಚೇಂಡ ಕುಂಕುಮ ಸಿಂಧು ಉಗುಪುವೆ ಪುಚ್ಚೇಂಡ ಕುಂಕುಮ ಸಿಂಧೂರಾಣಿ ಸಮರ್ಪಯಾಮಿ.
ಒಕ್ಕೊಬ್ಬರು రెండు పూజ చేయండి.
ಉಗುಪುವೆ ಪುಚ್ಚೆ ಏಯ್ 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 ಈಗ ಯಾವ ಬಾತ್ರನಿಗೆ ಪುಷ್ಪಮಾಲಿಕಾ ಸಮರ್ಪಯಾಮಿ.
ಒಂದೊಂದು ಹೂವು ಎತ್ಕೊಳ್ಳ.
ಪುಷ್ಪೈಃ ಪೂಜಯಾಮಿ. ಓಂ ಗಂಗಾಯೈ ನಮಃ, ಕೃಷ್ಣಪಾದ ಸಂಭೂತಾಯ ನಮಃ, ಹರಿವಲ್ಲಭಾಯ ನಮಃ, ಹಿಮಾಚಲೇಂದ್ರತನಯಾಯ ನಮಃ, ಗಿರಿಮಂಡಲಗಾಮಿನ್ಯೈ ನಮಃ, ತಾರಕಾರಾತೆ ತಾರಕ ತಾರಾಕಾರಾತಿ ಜನನ್ಯೈ ನಮಃ, ಸಗರಾತ್ಮಕತಾರಕಾಯ ನಮಃ, ಸರಸ್ವತಿ ಸಮಾಯುಕ್ತಾಯ ನಮಃ, ಸುಘೋಷಾಯ ನಮಃ, ಸಿಂಧುಗಾಮಿನ್ಯೈ ನಮಃ, ಭಾಗೀರಥ್ಯೈ ನಮಃ, ಭಾಗವತ್ಯೈ ನಮಃ, ಭಗೀರಥರಥಾರುಗಾಯ ನಮಃ, ತ್ರಿವಿಕ್ರಮಾಪದೋದ್ಭೂತಾಯ ನಮಃ, ನಮಃ, ಕ್ಷೀರಶುಭ್ರಾಯ ನಮಃ, ಬಹುಕ್ಷೀರಾಯ ನಮಃ, ಕ್ಷೀರವೃಕ್ಷಸಮಾಕುಲಾಯ ನಮಃ, ತ್ರಿಲೋಚನಜಟಾವಾಸಾಯ ನಮಃ, ಋಣತ್ರಯವಿಮೋಚನ್ಯೈ ನಮಃ, ತ್ರಿಪುರಾರಿಶಿರಶ್ಚೂಡಾಯ ನಮಃ. ಅಮುಷ್ಯತವತ ಆಯತನಂ
आयतनवान् भवति।
ಯ ಏವಂ ವೇದ
आयतनं वेद।
ಆಯತನವಾನ್ ಭವತಿ.
असौ वै
ಚಂದ್ರಮಾ ವಾ ಅಪಾಮಾಯತನಂ ಯಶ್ಚಂದ್ರಮಸ ಆಯತನಂ ವೇದ
आयतनवान् भवति। आयतनवान् भवति।
आपो वै ಚಂದ್ರಮಸ ಆಯತನಂ ಯ ಏವಂ ವೇದ
आयतनवान् भवति। आयतनं वेद।
ಆಯತನವಾನ್ ಭವತಿ.
नक्षत्राणि वा अपामायतनम्।
ಆಯತನವಾನ್ ಭವತಿ.
यो नक्षत्राणां ईश्वरो वै
ಕುಬೇರಾಯ ವೈ ಶ್ರವಣಾಯ.
राजाय नमः।
ಯೋ ವೇದಾನೋತ್ತರ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ.
ಲೈನಲ್ಲಿ వచ్చేయండి.
परस्य महेश्वर।
ಮಂಗಲ್ಮುಖಿ.
ಗಂಗಮಾಂಬಿಕಾ ಪಾದಮೇಗತಿ ಗೋವಿಂದ.
ఓయ్, లోపల వచ్చి మంగారు తీసుకున్నా.
ಅವ್ರು ಮಾಡಿರೋರು ಇಲ್ಲೇ ಇದ್ದಾರೆ, ಕರೀತೀನಿ.
ಸಮಸ್ತ ಚಿಂತಾಮಣಿ ನಾಗರಿಕರಿಗೆ ಇವತ್ತು ಒಂದು ಶುಭ ದಿನ. ಏನಂದರೆ, ಚಿಂತಾಮಣಿಯ ಗ್ರಾಮ ದೇವತೆಯಾದ ಶ್ರೀ ಗಂಗಾಭವಾನಿ ದೇವಿಯವರಿಗೆ ಇವತ್ತು ಆಕೆಯ ಒಂದು ಆಭರಣ ಅಂತಲೇ ಹೇಳ್ಬೋದು. ಅಂಥ ಒಂದು ತ್ರಿಶೂಲ, ಆಯುಧ ಹಾಗೂ ಆಭರಣ ಆಗಿರತಕ್ಕಂಥ ತ್ರಿಶೂಲ ಇದು ಪ್ರಪಂಚದಲ್ಲೇ ತುಂಬ ಕಡಿಮೆ ಸ್ಥಳಗಳಲ್ಲಿ ಈ ರೀತಿಯಾದ ಒಂದು ತ್ರಿಶೂಲವನ್ನು ದೇವಿಯವರು ಅಲಂಕರಿಸಿರ್ತಕ್ಕಂಥದ್ದು. ಅಂತಹ ಒಂದು ತ್ರಿಶೂಲವನ್ನು ಇವತ್ತು ನಮ್ಮ ಚಿಂತಾಮಣಿ ನಗರದ ನಾವು ಆಕಲ ವೆಂಕಟರಮಣಪ್ಪ ಕುಟುಂಬದವರು, ಮಕ್ಕಳು ಮೊಮ್ಮಕ್ಕಳು ಆದ ಶ್ರೀ KV Ramakrishnappa, ದಿವಂಗತ ರಾಮಕೃಷ್ಣಪ್ಪನವರ ಮಗನಾದ ದ್ವಿತೀಯ ಪುತ್ರ ಶ್ರೀ ಹರಿಕೃಷ್ಣ ಮತ್ತು ಕುಟುಂಬದವರ ಕಡೆಯಿಂದ ದೇವಿಗೆ ಈ ರೀತಿಯಾದ ಒಂದು ತ್ರಿಶೂಲವನ್ನು ಅಲಂಕಾರ ಹಾಗೂ ಪ್ರತಿಷ್ಠಾಪನೆ ಈ ದಿನ ಮಾಡಿ ಸಮಸ್ತ ಜನರಿಗೆ ದೇವಿಯ ಅನುಗ್ರಹ, ಕೃಪೆ ಹಾಗೂ ಸಕಾಲದಲ್ಲಿ ವರ್ಷಗಳು ಅತಿವೃಷ್ಟಿ ಆಗದಿರ ಜನರು ಸುಖ ಸಂತೋಷದಿಂದ ಸಮೃದ್ಧಿಯಿಂದ ಇರೋದಕ್ಕೆ, ಜನರ ಒಂದು ನಗರಾಭಿವೃದ್ಧಿಗೆ ಈ ರೀತಿಯಾದ ಒಂದು ಕಾಣಿಕೆಯನ್ನು ದೇವರಿಗೆ ಅನುಗ್ರಹ ರೂಪದಲ್ಲಿ ಕೊಡ್ತಾ, ದೇವರು ಸಮಸ್ತ ಚಿಂತಾಮಣಿ ನಗರ ಹಾಗೂ ಸುತ್ತಮುತ್ತಲಿನ ಜನರಿಗೆ ಆಯುರಾರೋಗ್ಯ, ಐಶ್ವರ್ಯ ಇದು ಎಲ್ಲವನ್ನು ಕೊಟ್ಟು, ಪ್ರತ್ಯೇಕವಾಗಿ ಈ ಒಂದು ಕಾಣಿಕೆಯನ್ನ ನೀಡಿರ್ತಕ್ಕಂಥ ಕುಟುಂಬದವರಿಗೆ ಇನ್ನೂ ಹೆಚ್ಚಿನ ಈ ರೀತಿಯಾದ ಕಾಣಿಕೆಗಳನ್ನು ಕೊಡೋ ಅಂತ ಶಕ್ತಿಯನ್ನ ಕೊಡ್ತಾ, ಅನುಗ್ರಹ, ಆಯುರಾರೋಗ್ಯ, ಅಷ್ಟೈಶ್ವರ್ಯಗಳನ್ನು ನೀಡಬೇಕೆಂದು ಕೋರ್ತಾ, ನಮ್ಮ ಆಕುಲ ಕುಟುಂಬದವ್ರಿಗೂ ಸಹ ಎಲ್ಲ ನಾಗರಿಕರ ಕಡೆಯಿಂದ ಶುಭವನ್ನು ಹಾರೈಸಬೇಕು ಅಂತ ಕೇಳಿಕೊಂಡು, ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಸರ್ವರಿಗೂ ಶುಭವನ್ನು ಕೋರ್ತಾ, ಎಲ್ಲರೂ ಬಂದು ವೀಕ್ಷಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೋರ್ತಾ ಧನ್ಯವಾದಗಳು. ಈ ಒಂದು ತ್ರಿಶೂಲವು ಸೆಮಿ ಸ್ಟೀಲಿಂದ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಪಂಚಲೋಹದ ಸ್ವಲ್ಪ ಒಂದು ಗಾತ್ರದಲ್ಲಿ ಬಳಸಿರ್ತಾರೆ. ಸೆಮಿ ಸ್ಟೀಲಲ್ಲಿ ಇದನ್ನ ಮಾಡಿರತಕ್ಕಂಥದ್ದು. ಹಾಗೆ ಈ ದೇವಸ್ಥಾನದ ಅರ್ಚಕರು ಹಾಗೂ ವ್ಯವಸ್ಥಾಪಕರು ಮತ್ತೆ ಟ್ರಸ್ಟಿಗಳು ಎಲ್ಲರ ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಾಗಿ ಶುಭಪ್ರದಾಯವಾಗಿ ನಡೆದಿದೆ. ಅವ್ರಿಗೂ ಸಹ ನಮ್ಮ ಕುಟುಂಬದ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಶ್ರೀಚಕ್ರ ಸಹ ಇವತ್ತು ದೇವರಿಗೆ ಸ್ಥಾಪನೆ ಆಗ್ತಾ ಇದೆ. ಈ ತ್ರಿಶೂಲದ ವಿಶೇಷ ವಿಶೇಷ ಅಂದ್ರೆ ತ್ರಿಶೂಲದಲ್ಲಿ ಶ್ರೀಚಕ್ರ ಯಂತ್ರ ಸಹ ಇದರಲ್ಲಿ.
ಮಾಡಿದ್ದೀವಿ. ಶ್ರೀಚಕ್ರ ಪ್ರತಿಷ್ಠಾಪನೆ ಮಾಡಿದ್ದೀವಿ.